ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಮಹಾಲಯ ಅಮಾವಾಸ್ಯೆ ಎನ್ನುವ ವಿಶೇಷ ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಆತ್ಮೀಯರೇ, ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠವಾದುದು. ಅದರಲ್ಲಿ ಹುಟ್ಟುತ್ತಲೇ ನಾವು ಮೂರು ಋಣಗಳಿಂದ ಬಂಧಿತರಾಗಿರ್ತೇವೆ. ಒಂದು ದೇವಋಣ, ಎರಡನೆಯದು ಋಷಿ ಋಣ, ಮೂರನೆಯದು ಪಿತೃಋಣ. ಸಹಜವಾಗಿಯೇ ಪಂಚಭೌತಿಕವಾದಂತಹ ಈ ಪ್ರಪಂಚವನ್ನು ನಮಗೆ ಕೊಡುಗೆಯಾಗಿ ಕೊಟ್ಟು ನಮಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿದ್ದು ದೇವತೆಗಳು. ಅಂತಹ ದೇವತಾ ಋಣ ನಮ್ಮ ಮೇಲಿದೆ. ಅದನ್ನು ನಾವು ಸಹಜವಾಗಿಯೇ ಪೂಜೆ, ಯಾಗ, ಅನುಷ್ಠಾನ, ದಾನ ಇತ್ಯಾದಿಗಳಿಂದ ನಾವು ಋಣ ಮೋಚನೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಋಷಿ ಋಣ ಅನೂಚಾನವಾಗಿ ಪರಂಪರೆಯಿಂದ ನಮಗೆ ಒಂದಷ್ಟು ವಿಷಯಗಳನ್ನು, ವಿಜ್ಞಾನಗಳನ್ನು ವೇದಗಳ ಮೂಲಕವಾಗಿ ತಾವು ಕಂಡ ಸತ್ಯವನ್ನು ನಮಗೆ ವಿದ್ಯೆಯ ಮೂಲಕ ಧಾರೆ ಎರೆದ ಋಷಿಗಳ ಒಂದು ಋಣ ನಮ್ಮ ಮೇಲಿದೆ. ಆ ಋಷಿ ಋಣವನ್ನು ನಾವು ತೀರಿಸುವುದು ಹೇಗೆ ಅಂದರೆ ನಿರಂತರವಾದ ಅಧ್ಯಯನ ಮತ್ತು ಅಧ್ಯಾಪನ. ಅಂದರೆ ನಮಗೆ ಗೊತ್ತಿದ್ದನ್ನು ನಾವು ನಾಲ್ಕಾರು ಮಂದಿಗೆ ಹೇಳಿಕೊಡುವುದು. ಈ ಮೂಲಕವಾಗಿ ಋಷಿ ಋಣವನ್ನು ನಾವು ಸಂದಾಯ ಮಾಡಬಹುದು. ಇವೆರಡೂ ಋಣಗಳಿಗಿಂತ ಅತ್ಯಂತ ದೊಡ್ಡದಾದ ಋಣ ಅದು ಪಿತೃಋಣ ಎನ್ನುವುದಾಗಿ. ನಮಗೆ ಇಂತಹ ಒಂದು ಶರೀರವನ್ನು ಒದಗಿಸಿ ಬೇಕಾದ ಜೀವನವನ್ನು ನಡೆಸುವುದಕ್ಕೆ ಆಧಾರವನ್ನು ಉಂಟು ಮಾಡಿದ ತಂದೆ ತಾಯಿಗಳ ಋಣ, ಅದನ್ನು ತೀರಿಸುವುದು ಹೇಗೆ? ಸಾಧ್ಯವೇ ಇಲ್ಲ ಅಂತ ವೇದಗಳು, ಉಪನಿಷತ್ತುಗಳು ಸಾರ್ತವೆ. ಆದರೆ ಆ ಋಣ ಸಂದಾಯ ಮಾಡುವ ಒಂದಷ್ಟು ಭಾಗ ಋಣವನ್ನು ನಾವು ಒಪ್ಪಿಸ್ತಾ ಇದ್ದೇವೆ ಅಂತ ಹೇಳುವ ಭಾವ ಬರುವ ರೀತಿಯಲ್ಲಿ ಅನೇಕ ದಾರಿಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅದರಲ್ಲಿ ಅತ್ಯಂತ ಶ್ರೇಷ್ಠವಾದುದು ಮಹಾಲಯ ಎನ್ನುವಂತಹ ಈ 15 ದಿವಸಗಳ ಆಚರಣೆ. ಶ್ರಾದ್ದಾದಿಗಳನ್ನು ನಡೆಸುವಂಥದ್ದು, ತಿಲತರ್ಪಣಾದಿಗಳನ್ನು ನಡೆಸುವಂಥದ್ದು ಇಲ್ಲಿ ವಿಹಿತವಾದ ಕರ್ಮಗಳು. ಈ ಕರ್ಮ ಭಾಗವನ್ನು ಬಿಟ್ಟು ಜ್ಞಾನ ಭಾಗ ಅಂತ ನಾವು ನೋಡಿದರೆ ಪಿತೃಗಳು ಅಂದರೆ ಯಾರು ಎನ್ನುವುದಾಗಿ ನಾವು ಮೊದಲು ತಿಳ್ಕೊಳ್ಬೇಕು. ಪಿತೃವರ್ಗ, ದೇವವರ್ಗ ಹೇಗಿದೆಯೋ ಅದೇ ರೀತಿ ಪಿತೃವರ್ಗ ಎನ್ನುವಂಥದ್ದು ಇದೆ. ಆ ಪಿತೃವರ್ಗ ಹೇಗಿದೆ ಅಂದರೆ, ಹಿಂದೆ ಬ್ರಹ್ಮ ತಾನು ಪ್ರಜೆಗಳನ್ನು ಸೃಷ್ಟಿಸಬೇಕು ಅಂತ ಯೋಚನಾಮಗ್ನನಾದ, ಅವನು ಆತ್ಮಧ್ಯಾನದಲ್ಲಿ ನಿರತನಾದ. ಆವಾಗ ಪಂಚ ತನ್ಮಾತ್ರೆಗಳು ಧೂಮ್ರವರ್ಣವುಗಳಾಗಿ ಆ ಬ್ರಹ್ಮನ ದೇಹದಿಂದ ಹೊರಗೆ ಬಂದವು. ಅವೆಲ್ಲವೂ ಕೂಡ ಒಂದು ಮಾನುಷಾಕೃತಿಯನ್ನು ತಾಳೆದವು.
ಅವರು ಸಹಜವಾಗಿಯೇ ಮನುಷ್ಯಾಕೃತಿಯನ್ನು ತಳೆದಂತಹ ಆ ವರ್ಗದವರು ಸೋಮಪಾನವನ್ನು ಮಾಡುತ್ತೇವೆ ಎನ್ನುವಂತಹ ಒಂದು ಆಸೆಯಿಂದ ತಾವು ತಪಸ್ಸಿಗೆ ನಿರತರಾದರು. ತಪಸ್ಸನ್ನು ಮಾಡುತ್ತಾ ಅದರಲ್ಲಿ ಸಿದ್ಧಿಯನ್ನು ಪಡೆದುಕೊಂಡು ಊರ್ಧ್ವಲೋಕದತ್ತ ಗಮಿಸ್ತಾ ಇದ್ದಾರೆ ಅವರು. ಮೇಲ್ಮುಖವಾಗಿ ಅವರೆಲ್ಲರೂ ಕೂಡ ಊರ್ಧ್ವಲೋಕ ಅಂದರೆ ನಾವೀಗ ಸ್ವರ್ಗ ಅಂತ ಕರಿತೇವೆ, ಅಂತಹ ಸ್ವರ್ಗಲೋಕದ ಕಡೆಗೆ ಅವರ ಪ್ರಯಾಣ ನಡೀತಾ ಇತ್ತು. ಆವಾಗ ದೇವತೆಗಳಿಗೆ ಆತಂಕ ಉಂಟಾಯಿತು. ನಮ್ಮ ಲೋಕಕ್ಕೆ ಇವರು ಬರ್ತಾ ಇದ್ದಾರೆ, ಜೊತೆಗೆ ನಮ್ಮ ಮಾರ್ಗಕ್ಕೆ ಇವರು ಪ್ರತಿರೋಧಕರಾಗುತ್ತಾರೆ ಅಂತ ಅವರೆಲ್ಲರೂ ಭಯಗ್ರಸ್ತರಾಗಿ ಬ್ರಹ್ಮನಲ್ಲಿ ಮೊರೆ ಇಟ್ಟಾಗ ಬ್ರಹ್ಮದೇವ ಬಂದು ಇವರನ್ನು ಕೇಳಿದ, ನೀವು ಯಾಕೆ ಮೇಲಕ್ಕೆ ಬರ್ತಾ ಇದ್ದೀರಿ ಅಂತ ಕೇಳಿದಾಗ ಆ ವರ್ಗದವರು ಹೇಳ್ತಾರೆ, ನಮಗೆ ಸೋಮಪಾನ ಮಾಡುವ ಅಪೇಕ್ಷೆ ಉಂಟು ಅಂತ. ಆವಾಗ ಸರಿ ಅಂತ ಅವರನ್ನು ಅಲ್ಲಿಯೇ ನಿಲ್ಲಿಸಿದ ಬ್ರಹ್ಮ, ನೀವಿನ್ನು ಮುಂದೆ ಪಿತೃಗಳು ಅಂತ ಕರೆಸಿಕೊಳ್ಳಿ, ನಿಮಗೆ ಮನುಷ್ಯ ವರ್ಗದಲ್ಲಿರುವ ಎಲ್ಲರಿಗೂ ಕೂಡ ಹಿರಿದಾದ ಸ್ಥಾನ ನಿಮಗೆ ಲಭಿಸ್ತದೆ. ಜೊತೆಗೆ ಅವರು ಕೊಡಮಾಡಬಹುದಾದಂತಹ ಪಿಂಡದಾನ, ತಿಲೋದಕ ದಾನ ಇವುಗಳಿಂದ ನೀವು ಪರಿಪುಷ್ಟರಾಗಿ ಎನ್ನುವುದಾಗಿ ವರಪ್ರದಾನವನ್ನು ಮಾಡ್ತಾ ದೇವತೆಗಳೂ ಕೂಡ ಅವರನ್ನು ಮಾನಿಸಬೇಕು ಎನ್ನುವುದಾಗಿ ಬ್ರಹ್ಮ ತಾನು ಆಜ್ಞೆಯನ್ನು ವಿಧಿಸ್ತಾನೆ. ಜೊತೆಗೆ ಊರ್ಧ್ವಮುಖವಾಗಿ ಅವರು ಗಮಿಸಿದ ಕಾರಣ ನಾಂದಿಮುಖಾಹ ಅಂತಲೂ ಅವರನ್ನು ಕರೀತಾರೆ. ಈ ನಾಂದಿಮುಖಾಹ ಅಂತ ಹೇಳುವಾಗ ನಮಗೊಂದು ವಿಷಯ ಗಮನಕ್ಕೆ ಬರುತ್ತೆ. ಮದುವೆ, ಉಪನಯನ ಮೊದಲಾದ ಶುಭ ಸಮಾರಂಭಗಳಲ್ಲಿಯೂ ನಾವು ಮೊತ್ತ ಮೊದಲಿಗೆ ನಾಂದಿಯನ್ನು ಆಚರಿಸಿಕೊಳ್ಳುತ್ತೇವೆ. ಆ ನಾಂದಿಯು ಕೂಡ ಪಿತೃದೇವತೆಗಳ ಆರಾಧನೆಯೇ ಆಗಿದೆ ಎನ್ನುವಂಥದ್ದನ್ನು ನಾವು ಗಮನಿಸಬೇಕಾದ ಸತ್ಯ. ಇಂತಹ ಪಿತೃವರ್ಗದವರು ತಾವು ಪಿಂಡದಾನ, ತಿಲೋದಕ ದಾನಾದಿಗಳಿಂದ ಪರಿತುಷ್ಟರಾಗುತ್ತಾರೆ ಎನ್ನುವಂಥದ್ದು ವಾಕ್ಯ. ಅಮಾವಾಸ್ಯಾ ದಿನಂಬೋಸ್ತು ತಸ್ಯಾಂ ಕುಶ ತಿಲೋದಕೈಹಿ ತರ್ಪಿತಾ ಮಾನುಷೈಸ್ತೃಪ್ತಿಂ ಪರಾಂ ಗಚ್ಚತ ನಾನ್ಯಥಾ ಅಂತ ಹೇಳಿದರು. ಪರಮಶ್ರೇಷ್ಠವಾದದ್ದು ಅಮಾವಾಸ್ಯೆ ಎನ್ನುವಂತಹ ತಿಥಿ. ಸೂರ್ಯ ಮತ್ತು ಚಂದ್ರ ಇಬ್ಬರು ಸಂಗಮವಾಗುವಂತಹ ದರ್ಶ ಸೂರ್ಯೇಂದು ಸಂಗಮ ಎಂದು ಕರೆಯಲ್ಪಡುವ ಅಮಾವಾಸ್ಯೆಯ ದಿವಸ ಪಿತೃಗಳು ತಾವು ಮನುಷ್ಯ ಕೊಡುವಂತಹ ತಿಲೋದಕ ಮತ್ತು ಪಿಂಡದಾನ ಇವುಗಳಿಂದ ಸಂತೃಪ್ತಿಯನ್ನು ಹೊಂದುತ್ತಾರೆ. ಇದರ ಮೂಲಕವಾಗಿ ಮನುಷ್ಯರಿಗೆ ಅವರು ಅನುಗ್ರಹಕಾರಕರಾಗುತ್ತಾರೆ. ಅವರ ಅನುಗ್ರಹ ಹೇಗಿರುತ್ತೆ ಅಂತಂದರೆ, ಅಷ್ಟೈಶ್ವರ್ಯಗಳ ಸಮೃದ್ಧಿಯೊಂದಿಗೆ ವಂಶಾಭಿವೃದ್ಧಿಯುಂಟಾಗಿ ಮನುಷ್ಯ ದಿನೇ ದಿನೇ ಪ್ರಗತಿಯನ್ನು ಸಾಧಿಸ್ತಾನೆ ಎನ್ನುವಂಥದ್ದು. ಈ ಹಿನ್ನೆಲೆಯೊಳಗೆ ನಮಗೆಲ್ಲರಿಗೂ ಕೂಡ ಮಹಾಲಯ ಎನ್ನುವಂಥದ್ದು ಪರಮ ಪವಿತ್ರವಾದುದು. ನಮಗೆ ಇಡೀ ವರ್ಷದಲ್ಲಿ ಪಿತೃಗಳ ಆರಾಧನೆಯನ್ನು ಮಾಡುವುದಕ್ಕೆ ತೊಡಕಾದರೆ, ಅವಕಾಶ ಕಲ್ಪಿತವಾಗದೇ ಹೋದರೆ, ಈ 15 ದಿವಸಗಳ ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರತಿಪತ್ ಪಾಡ್ಯದಿಂದ ತೊಡಗಿ ಅಮಾವಾಸ್ಯೆಯವರೆಗಿನ 15 ದಿವಸಗಳನ್ನು ನಾವು ಬಳಸಿಕೊಂಡಾಗ ನಮ್ಮ ಸಮಸ್ತ ಪಿತೃವರ್ಗದವರು ಕೂಡ ತೃಪ್ತರಾಗುತ್ತಾರೆ ಎನ್ನುವಂಥದ್ದು. ಇಲ್ಲಿ ಪಿತೃವರ್ಗ ಪಿತೃವರ್ಗ ಅಂತ ಪದೇ ಪದೇ ನಾವು ಹೇಳ್ತಾ ಇದ್ದೇವೆ. ಹಾಗಾದರೆ ಯಾರೆಲ್ಲ ಪಿತೃವರ್ಗದಲ್ಲಿ ಬರ್ತಾರೆ ಎನ್ನುವಂಥದ್ದನ್ನು ನಾವು ಒಮ್ಮೆ ಗಮನಿಸಬೇಕಾಗತ್ತೆ. ಇದು ಅತ್ಯಂತ ಅವಶ್ಯವಾದುದು. ನಾವು ಈ ಮಹಾಲಯ ಪಕ್ಷದಲ್ಲಿ ಯಾರಿಗೆಲ್ಲ ತಿಲೋದಕವನ್ನು ಕೊಡಬೇಕು, ಪಿಂಡದಾನವನ್ನು ಮಾಡಬೇಕು ಅಂದರೆ ನೋಡಿ, ನಾನು ಮೊದಲಿಗೆ ಋಣದ ಪ್ರಸ್ತಾಪವನ್ನು ಮಾಡಿದ್ದೇನೆ. ಆ ಋಣ ಮೋಚನೆಯಾಗುವಂತಹ ಒಂದು ಒಳ್ಳೆಯ ದಾರಿ ನಮ್ಮ ಮುಂದಿದೆ. ಹೇಗಿದೆ ಅಂದರೆ, ಆ ಬ್ರಹ್ಮಣೋ ಯೇ ಪಿತೃವಂಶಜಾತಾಃ ಮಾತುಸ್ತಥಾ ವಂಶಭವಾ ಮದೀಯಾಃ. ಅಂದರೆ ನನ್ನ ತಂದೆಯ ವಂಶದಲ್ಲಿ ಯಾರೆಲ್ಲ ಹುಟ್ಟಿದ್ದಾರೋ, ಜೊತೆಗೆ ಮಾತೃವಂಶ, ಆ ಮಾತೃವಂಶದಲ್ಲಿ ಯಾರೆಲ್ಲ ಹುಟ್ಟಿದ್ದಾರೋ, ವರ್ಗದ್ವಯೇಸ್ಮಿನ್ ಮಮ ದಾಸಭೂತಾಃ, ಈ ಮೇಲೆ ಹೇಳಿದ ಎರಡು ವರ್ಗದಲ್ಲಿ ಹುಟ್ಟಿದವರು, ಆನಂತರ ತಮ್ಮ ಜೀವಿತಾವಧಿಯನ್ನು ಮುಗಿಸಿದವರು, ಜೊತೆಗೆ ದಾಸಭೂತಾಃ, ಈ ಎರಡೂ ವರ್ಗಗಳಿಗೆ ದಾಸರಾಗಿದ್ದವರು ಅಂದರೆ ಸೇವಕರಾಗಿದ್ದವರು, ಜೊತೆಗೆ ನನಗೂ ದಾಸರಾಗಿದ್ದವರು, ಭೃತ್ಯಸ್ತಥಾ ಆಶ್ರಿತ ಸೇವಕಾಶ್ಚ, ಭೃತ್ಯರಾಗಿ ನಮ್ಮೊಂದಿಗೆ ಸದಾ ಸರ್ವದಾ ಇದ್ದು ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟವರು, ನಮ್ಮನ್ನು ಆಶ್ರಯಿಸಿ ಬದುಕಿದವರು, ಸದಾ ಸರ್ವದಾ ನಮ್ಮ ಕುಟುಂಬದ ಸೇವೆಯನ್ನು ಮಾಡಿಕೊಂಡು ಬಂದವರು, ಮಿತ್ರಾಣಿ ಸಖ್ಯ ಪಶವಶ್ಚ ವೃಕ್ಷಾಃ. ನೋಡಿ ಎಷ್ಟು ಸೊಗಸಾಗಿದೆ. ನಮ್ಮ ಆತ್ಮಸಖರು ಅಂದರೆ ಮಿತ್ರರು, ಸಖ್ಯತನವನ್ನು ನಮ್ಮೊಂದಿಗೆ ಬೆಳೆಸಿಕೊಂಡವರು, ಹಾಗೆ ಪಶವಶ್ಚ ಪಶುಗಳು, ನಾವು ಸಾಕಿದಂತಹ ಪಶು ಪ್ರಾಣಿ ವರ್ಗದವರು, ಹಾಗೆ ವೃಕ್ಷಾಹ, ನಾವು ನಿರಂತರವಾಗಿ ಶುದ್ಧವಾದ ಗಾಳಿಯನ್ನು ಪಡೆಯುವುದಕ್ಕೆ ಒಂದು ಉತ್ತಮವಾದ ನೆಲೆಯನ್ನು, ಅವಕಾಶವನ್ನು ಕಲ್ಪಿಸಿದಂತಹ ವೃಕ್ಷರಾಜಿ, ಸ್ಪೃಷ್ಟಾಶ್ಚ ದೃಷ್ಟಾಚ ಕೃತೋಪಕಾರಾಹ, ನಮ್ಮನ್ನು ಮುಟ್ಟಿ ಹಾಗೆ ನೋಡಿ ಅಂದರೆ ನಮ್ಮನ್ನು ಎಲ್ಲ ರೀತಿಯಲ್ಲಿ ಸಲಹಿದ, ಉಪಕಾರವನ್ನು ಮಾಡಿದ, ಜನ್ಮಾಂತರೇಯೇ ಮಮ ಸಂಗತಾಶ್ಚ, ಕೇವಲ ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಜನ್ಮ ಜನ್ಮಾಂತರದಲ್ಲಿಯೂ ನನಗೆ ಹೀಗೆಲ್ಲ ಉಪಕೃತಿಯನ್ನು ಮಾಡಿದವರನ್ನು ನಾನು ಸ್ಮರಿಸುತ್ತಾ ಈ ಪಿಂಡವನ್ನು ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಎನ್ನುವುದಾಗಿ ಭಾವಿಸಿ ಈ ಪಿಂಡದಾನವನ್ನು ಮಾಡುವುದರಿಂದ ನಮಗಿರುವ ಪಿತೃಋಣ ಎನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ಸಂದಾಯವಾಗುತ್ತೆ ಎನ್ನುವಂಥದ್ದು.
ಹಾಗಾಗಿ ಯಾರಿಗೆಲ್ಲ ಈ ಕರ್ಮ ಮಾರ್ಗದಲ್ಲಿ ಶ್ರದ್ಧೆಯುಂಟೋ ಅವರು ಮಹಾಲಯದಲ್ಲಿ ವಿಧಿವತ್ತಾಗಿ ಶ್ರಾದ್ದಾಚರಣೆಯನ್ನು ಮಾಡಿ ಎನ್ನುವುದಾಗಿ ನಾನು ಮೊದಲಾಗಿ ಹೇಳ್ತೇನೆ. ಒಂದು ವೇಳೆ ಶ್ರಾದ್ದಾಚರಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಆವಾಗ ಅವರು ತಿಲತರ್ಪಣಾದಿಗಳನ್ನಾದರೂ ಕೊಡಿ ಅಂತ ನಾನು ಹೇಳ್ತೇನೆ. ಇಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲೇ ಮಾಡಬಹುದು ಅಥವಾ ಪವಿತ್ರವಾದ ತೀರ್ಥಕ್ಷೇತ್ರಗಳಲ್ಲಿ ಆದರೂ ಕೂಡ ಮಾಡಬಹುದು. ಸಂಗಮ ಕ್ಷೇತ್ರಗಳು ಇದಕ್ಕೆ ಪವಿತ್ರವಾದವು, ಇಲ್ಲಿಯೂ ಕೂಡ ನೀವು ಮಾಡಬಹುದು. ಇಲ್ಲ, ನಮಗಿದು ಯಾವುದನ್ನೂ ಮಾಡುವುದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದವರು ಈಗ ನಾನು ಮೇಲೆ ಹೇಳಿದ ಶ್ಲೋಕ, ಅದು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದಿರ್ತೇನೆ, ಅದನ್ನು ನೀವು ಪಠಿಸಿ ನಿಮ್ಮ ಆಹಾರ, ನೀವು ಬಳಸುವ ಆಹಾರ ಏನಿದೆ ಅದರಲ್ಲಿಯೇ ಒಂದು ಸ್ವಲ್ಪ ಪ್ರಮಾಣವನ್ನು ತೆಗೆದು ಹೊರಗಿರಿಸಿ, ಅಂದರೆ ಮನೆಯಿಂದ ಹೊರಗೆ ಅದನ್ನು ಇಟ್ಟು ಕೈ ಮುಗಿದರೆ ಸಮಸ್ತ ಪಿತೃವರ್ಗದವರು ಕೂಡ ತೃಪ್ತರಾಗುತ್ತಾರೆ. ಆದರೆ ಇಲ್ಲಿ ಭಾವ ಅತ್ಯಂತ ಪ್ರಧಾನವಾಗುತ್ತೆ. ಯಾಕೆಂದರೆ ನಾನು ಹೇಳಿದ ಹಾಗೆ ನಮ್ಮನ್ನು ಇಷ್ಟು ಚೆನ್ನಾಗಿ ಸಾಕಿ ಸಲಹಿದ ಮಾತೃ ಪಿತೃ ವಂಶದವರು ಜೊತೆಗೆ ನಮಗೆ ಯಾರೆಲ್ಲ ಉಪಕಾರವನ್ನು ಮಾಡಿದ್ದಾರೆ, ಸಹಾಯವನ್ನು ಮಾಡಿದ್ದಾರೆ, ಸೇವೆಯನ್ನು ಮಾಡಿದ್ದಾರೆ, ಇವರೆಲ್ಲರನ್ನೂ ಕೂಡ ನಾವು ಸ್ಮರಿಸ್ತೇವೆ. ನೋಡಿ, ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದರೆ, ಎಲ್ಲರೂ ಕೂಡ ಅಗತ್ಯವಾಗಿ ಗಮನಿಸಬೇಕಾದದ್ದು, ಇಲ್ಲಿ ಎಲ್ಲಿಯೂ ಕೂಡ ಜಾತಿಯ ಪ್ರಶ್ನೆ ಇಲ್ಲ. ಯಾಕೆಂದರೆ ಒಂದು ವರ್ಗದವರು ಅದನ್ನೇ ಮೇಲಿಂದ ಮೇಲೆ ದೂರ್ತಾ ಇದ್ದಾರೆ, ಜಾತೀಯತೆ ಜಾತೀಯತೆ ಅಂತ. ಖಂಡಿತವಾಗಿಯೂ ಇಂತಹ ಒಂದು ವೈದಿಕವಾದ ಪ್ರಕ್ರಿಯೆ, ನಾನು ಒತ್ತಿ ಹೇಳ್ತಾ ಇದ್ದೇನೆ, ವೈದಿಕವಾದಂತಹ ಪ್ರಕ್ರಿಯೆ, ಇದರಲ್ಲಿ ಯಾವ ಜಾತೀಯತೆಯೂ ಕೂಡ ಇಲ್ಲ. ನಾವು ಅವರನ್ನೆಲ್ಲರನ್ನೂ ಕೂಡ ಸ್ಮರಿಸ್ತಾ ಇದ್ದೇವೆ. ನಮಗೆ ನಿಜವಾಗಿ ಉಪಕೃತಿಯನ್ನು ಮಾಡಿದವರಿಗೆ ನಾವಿಲ್ಲಿ ಪಿಂಡದಾನವನ್ನು ಮಾಡ್ತಾ ಇದ್ದೇವೆ, ತಿಲೋದಕವನ್ನು ಕೊಡ್ತಾ ಇದ್ದೇವೆ, ಇದನ್ನು ಗಮನಿಸಬೇಕು. ಹಾಗೆ ನಾವು ಸಾಕಿದಂತಹ ಪ್ರಾಣಿಗಳು, ನಮಗೆ ನಿಷ್ಠರಾಗಿ ಇರುವಂತಹ ಪ್ರಾಣಿಗಳು, ಪಶುವರ್ಗ, ಇವರನ್ನೆಲ್ಲ ಸಮಷ್ಟಿಯಲ್ಲಿ ನಾವು ನೆನಪು ಮಾಡಿಕೊಳ್ಳುತ್ತಾ ಅವರಿಗಾಗಿ ಒಂದು ಅಗಳು ಅನ್ನವನ್ನು, ಒಂದು ತುತ್ತು ಅನ್ನವನ್ನು ಹೊರಗಿಡುವುದು ಎಷ್ಟೊಂದು ಶ್ರೇಷ್ಠವಾದ ಉದಾತ್ತವಾದಂತಹ ಭಾವವಾಗುತ್ತೆ ಎನ್ನುವುದನ್ನೊಮ್ಮೆ ಗಮನಿಸಿ. ಜೊತೆಗೆ ಜನ್ಮ ಜನ್ಮಾಂತರದಲ್ಲಿ ನಂಬಿಕೆಯನ್ನು ಇಟ್ಟವರು ನಾವು. ಹಾಗಾಗಿ ಈ ಜನ್ಮದಲ್ಲಿ ಮಾತ್ರ ಅಲ್ಲ, ನನಗೆ ಹೋದ ಜನ್ಮದಲ್ಲಾಗಲಿ ಇನ್ಯಾವ ಜನ್ಮದಲ್ಲಿ ಆಗಲಿ ಈ ರೀತಿ ಉಪಕಾರವನ್ನು ಮಾಡಿದವರಿಗೆಲ್ಲ ನಾನು ಈ ಪಿಂಡದಾನವನ್ನು ಮಾಡುತ್ತೇನೆ ಎನ್ನುವಂತಹ ಅತ್ಯಂತ ಶ್ರೇಷ್ಠವಾದ ಭಾವನಾತ್ಮಕವಾದಂತಹ ಶ್ಲೋಕ. ಆತ್ಮೀಯರೇ, ಮಹಾಲಯ ಶ್ರಾದ್ದವನ್ನು ಮಾಡುವವರ ಗಮನಕ್ಕೆ ಖಂಡಿತ ಬಂದಿರುತ್ತದೆ. ಧರ್ಮಪಿಂಡ ಎನ್ನುವಂತಹ ಒಂದಷ್ಟು ಪಿಂಡಗಳನ್ನು ದಾನ ಮಾಡುವುದಿದೆ. ಮಾತೃಷೋಡಶಿ ಅಂತ 16 ಪಿಂಡಗಳನ್ನು ನಮ್ಮನ್ನು ಹೆತ್ತ ತಾಯಿಗಾಗಿ ನಾವು ಸಮರ್ಪಣೆ ಮಾಡುವುದಿದೆ. ಅದೆಲ್ಲ ಹೇಗಿದೆ ಅಂದರೆ ಅಲ್ಲಿ ಬರುವಂತಹ ಶ್ಲೋಕಗಳು ನಮ್ಮನ್ನು ಅತ್ಯಂತ ಭಾವನಾ ಪ್ರಪಂಚದಲ್ಲಿ ವಿಹಾರ ಮಾಡುವ ಹಾಗೆ ಉಂಟು ಮಾಡುತ್ತವೆ. ಅಂದರೆ ಯಾವೆಲ್ಲ ಸಂಕಟಗಳನ್ನು, ಕಷ್ಟಗಳನ್ನು ಅವರು ನಮಗಾಗಿ ಅನುಭವಿಸಿದ್ದಾರೆ. ಅದೆಲ್ಲವನ್ನು ಹೇಳುತ್ತಾ ಹೇಳುತ್ತಾ ಅದಕ್ಕಾಗಿ ನಾನು ಈ ಋಣ ಸಂದಾಯಕ್ಕೆ ಬೇಕಾಗಿ ಪಿಂಡವನ್ನು ಕೊಡ್ತಾ ಇದ್ದೇನೆ, ಈ ತಿಲೋದಕವನ್ನು ಕೊಡ್ತಾ ಇದ್ದೇನೆ ಅಂತ ಹೇಳಿ ನಾವು ಕೊಡುವುದು ಎಷ್ಟೊಂದು ಶ್ರೇಷ್ಠವಾಗುತ್ತೆ. ಈ ರೀತಿಯಾಗಿ ನಮಗಿರುವಂತಹ ಋಣತ್ರಯಗಳು, ಅದರಿಂದ ಹೊರಬರುವ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ, ಈ ಸಂವತ್ಸರದಲ್ಲಿ ಇದೇ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಅಮಾವಾಸ್ಯೆ ಸಂಗಮಿಸಿದೆ. ಆ ದಿವಸ ಸಾಧ್ಯವಾದಷ್ಟು ನಮ್ಮ ಪಿತೃವರ್ಗದವರನ್ನು ಸ್ಮರಿಸುತ್ತಾ, ನಾನು ಮೊದಲು ಹೇಳಿದ ಹಾಗೆ ಶ್ರಾದ್ದಾದಿಗಳನ್ನು ಮಾಡುವ ಶಕ್ಯತೆ ಇದ್ದವರು ಅದನ್ನೇ ಅನುಸರಿಸಿ, ಒಂದು ವೇಳೆ ಅದಾಗಲಿಲ್ಲ ಅಂತಾದರೆ ಮೇಲೆ ಹೇಳಿದ ಶ್ಲೋಕ ಇದನ್ನು ಪಠಿಸಿ ಒಂದಗಳು ಅನ್ನವನ್ನು ಹೊರಗೆ ಇಟ್ಟರೂ ಕೂಡ ಪಿತೃವರ್ಗದವರು ತೃಪ್ತರಾಗುತ್ತಾರೆ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಪಿತೃದೇವತೆಗಳ ಪೂರ್ಣಾನುಗ್ರಹ ಉಂಟಾಗಲಿ ಎನ್ನುವುದಾಗಿ ಶುಭ ಹಾರೈಸ್ತೇನೆ. ಧನ್ಯವಾದಗಳು.